ಏನು ಇವತ್ತು ಕೊತ್ತಿಪುರ ಗೋವಿಂದರಾಜ್ ಅವ್ರ ಮೇಲಾಗಿರ್ತಕ್ಕಂಥ ಹಲ್ಲೆ ತುಂಬಾ ಅಮಾನವೀಯವಾದಂಥದ್ದು. ಕೊತ್ತಿಪುರ ಗೋವಿಂದರಾಜ್ ಅವರು ಮಹಿಳಾ ಪರವಾಗಿ, ದಲಿತ ಪರವಾಗಿ, ಸಾಮಾಜಿಕ ಅನ್ಯಾಯಗಳ ಪರವಾಗಿ ಧ್ವನಿ ಎತ್ತುವಂತ ಕೆಲಸನ ಹಿಂದಿನಿಂದನೂ ಕೂಡ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಸಾಕಷ್ಟು ಏನು ದಲಿತ ಸಮುದಾಯಕ್ಕೆ ಆಗ್ತಾ ಇದೆ ಅನ್ಯಾಯಗಳ, ಅದನ್ನ ಹೋರಾಟದ ಮುಖಾಂತರ ಹೋರಾಟ ಕೊಡ್ತಾ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಇಪ್ಪತ್ನಾಲ್ಕನೇ ತಾರೀಕಿನ ದಿವಸ ಆ ramanagara ಜಿಲ್ಲೆನಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಗಿ ಅದ್ಲ ಅಲ್ಲಿ ಮಹಿಳೆಯರನ್ನ ನಡ್ಸ್ಕೊಂಡಂತ ರೀತಿ ನೀತಿಗಳು ಮತ್ತೆ ಸೀರೆ ಹಂಚಿರುವಂತ ರೀ ನೀತಿಗಳನ್ನ ಖಂಡಿಸಿ ಅವರು ಪತ್ರಿಕಾಗೋಷ್ಠಿನಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಮಾತಾಡಿದ್ರು. ತದನಂತರ ನಾವುಗಳು ಆಸ್ಪತ್ರೆಗೆ ಭೇಟಿ ಮಾಡಿ ಆ ಆ ಅಲ್ಲೇ ತುಳಿತಕ್ಕೊಳಗಾಗಿ ಕೈ ಮುರ್ಕೊಂಡಿರ್ತಕ್ಕಂತ ಆ ಮಹಿಳೆನ ಮಾತಾಡಿಸಿ ಬೇರೆ ಬೇರೆ ರೀತಿನಲ್ಲಿ ಪ್ರಚಾರ ಬಂದ ಆದ್ಮೇಲೆ ಅವರು ನಿನ್ನೆ ಹೋಗಿ ಆಸ್ಪ ಬಾಲು ನರ್ಸಿಂಗ್ ಹೋಮ್ ನಲ್ಲಿ ಮಾತಾಡ್ಸಿ ಆಕೆನ ಆಕೆಗಾಗಿರ್ತಕ್ಕಂಥ ಆಸ್ಪತ್ರೆ ಬಿಲ್ನ ಕಟ್ಟಿ, ಜೊತೆಗೆ ಕಲಾಪ್ರಿಯ ಒಂದು ಮಾಧ್ಯಮದಲ್ಲಿ ಅವರು ನಾವು ನಾವು ನೋಡಿದಂಥದ್ದು ಆ ಎಲ್ಲರಿಗೂ ಎಚ್ಚರಿಕೆ ಕೊಡುವಂತ ಒಂದು ನಿಟ್ಟಿನಲ್ಲಿ ಕಾಂಗ್ರೆಸ್ ಮುಖಂಡರುಗಳು ಮಾತಾಡಿದ್ದಾರೆ. ಇದು ತಪ್ಪು. ಹೋರಾಟನ ಹತ್ತಿಕ್ಕುವಂಥದ್ದು, ಹೋರಾಟನ ತುಳಿಯುವಂಥದ್ದು, ಹೋರಾಟಕ್ಕೆ ನಾವು ಅವಕಾಶ ಕೊಡಲ್ಲ ಅನ್ನುವಂಥದ್ನ ಇದ್ರ ಮೂಲಕ ಅವರು ಎಚ್ಚರಿಕೆ ಕೊಡ್ತಾ ಇದ್ದಾರೆ ನಮ್ಗೆ. ಆ ಎಚ್ಚರಿಕೆ ಕೊಟ್ಟದ್ದಕ್ಕೆಲ್ಲ ನಾವು ಎದ್ರಲ್ಲ, ಹೋರಾಟಗಾರರು ಯಾವತ್ತೂ ಯಾವುದಕ್ಕೂ ಎದ್ರಲ್ಲ. ಆದ್ರೆ ಕೊಲೆ ಬೆದರಿಕೆಗಳನ್ನ ಹಾಕಿರುವಂತದ್ದು, ನಮ್ಗೆ ಎಚ್ಚರಿಕೆ ಕೊಟ್ಟಿರುವಂತದ್ದು ವಿಷಾದನೀಯ. ಅದಕ್ಕೆ ಅವರು ಆ ಏನು ಇವ ಈ ಕ್ಷೇತ್ರದ ಎಂ ಎಲ್ ಎ ಅವರು ಇದ್ದಾರೆ, ನಾನು ಆ ಹೆಸರನ್ನು ಕೂಡ ತಗೊಳ್ಳಿಕ್ಕೆ ಇಷ್ಟಪಡಲ್ಲ. ಯಾಕೆ ಎಂ ಎಲ್ ಎ ಆಗಿದ್ದಾರೆ, ಎಂ ಎಲ್ ಎ ಅಂತಾನೆ ತಗೊಂತೀನಿ. ಆ ಎಂ ಎಲ್ ಎ ಅವರು ಈ ಒಂದು ಕ್ಷೇತ್ರದ ಆ ಕಾನೂನು ಸುವ್ಯವಸ್ಥೆನ ಕಾಪಾಡ್ಬೇಕಾಗಿತ್ತು, ಎಲ್ಲಾ ರೀತಿನಲ್ಲೂ ಕೂಡ ಜನರಿಗೆ ಅನುಕೂಲತೆಗಳನ್ನ ಮಾಡ್ಕೊಡ್ಬೇಕಾಗಿತ್ತು. ಅದನ್ನ ಬಿಟ್ಟು ಈ ರೀತಿ ಹೋರಾಟಗಾರರಿಗೆ ಹಲ್ಲೆ ನಡೆಸುವಂತದ್ದು, ಬೆದರಿಕೆ ಆಗುವಂತದ್ದು ತಪ್ಪಾಗಿದೆ. ಆ ತಪ್ಪು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಬರೀ ಇಷ್ಟೇ ಜನ ಹೋರಾಟಗಾರರಲ್ಲ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟಗಳನ್ನ ಮಾಡ್ಬೇಕಾದ ಮಾಡ್ಬೇಕಾದಂತ ಅನಿವಾರ್ಯತೆಗಳಿದೆ. ಎಲ್ಲರ ಎಲ್ಲರ ಮುಂದೆ ಬಂದು ಅವರು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ತಿಳಿಸ್ಬೇಕಾಗತ್ತೆ. ಮತ್ತೆ ಏನು ಮಹಿಳಾ ದಿನಾಚರಣೆಯಲ್ಲಿ ಆಗಿರ್ತಕ್ಕಂಥ ಆ ಅವ್ಯವಹಾರನ ಅವ್ಯವಸ್ಥೆನ ಪ್ರಶ್ನಿಸಿದ್ರೆ ಅದನ್ನು ಕೂಡ ಅವರು ಹೇಳ್ಬೇಕಾಗುತ್ತೆ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಮಾಡಿರುವಂತದ್ದೇ ತಪ್ಪು, ಆ ತಪ್ಪನ್ನ ತಿದ್ಕೊಳ್ಳಿಕ್ಕೆ ಇನ್ನೊಂದು ಇನ್ನೊಂದು ತಪ್ಪನ್ನ ಮಾಡ್ತಾನೆ ಬರ್ತಾ ಇದ್ದಾರೆ. ಜೊತೆಗೆ ಏನು ಇಪ್ಪತ್ತೊಂಬತ್ತನೇ ತಾರೀಕು ಪ್ರೆಸ್ ಮೀಟ್ ಆಯ್ತು, ಮಾರನೇ ದಿನ ಕೆಲವು ಹೆಣ್ಮಕ್ಳುಗಳು ಅವ್ರನ್ನ ಹೋಗಿ ಮಾತಾಡಿಸಿದಾಗ ತುಂಬಾ ಅಮಾನವೀಯವಾಗಿ ಅವರ ಆಫೀಸ್ನಲ್ಲೇ ನಡ್ಕೊಂಡಿದ್ದಾರೆ. ಅದು ಕೂಡ ನಮ್ಗಿದೆ. ಕೆಲವು ಹೆಣ್ಮಕ್ಳುಗಳು ನಮ್ಗೆ ಆ ಅವ್ರಿಗೆ ಏನೇನೆಲ್ಲ ಅಂದ್ರು ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಇವರು ಆ ಒಂದು ಎಂ ಎಲ್ ಎ ಆಗಿ ಇತ್ಕೊಂಡು ಹೆಣ್ಮಕ್ಳನ್ನ ಮತ್ತೆ ದಲಿತ ಪರ ಸಂಘಟನೆಯವ್ರನ್ನ, ಮಹಿಳಾ ಪರ ಸಂಘಟನೆಯವ್ರನ್ನ, ಕನ್ನಡ ಪರ ಸಂಘಟನೆ, ರೈತ ಪರ ಸಂಘಟನೆಯವ್ರನ್ನ ರೋಲ್ ಕಾಲ್ ಅಂತ ಹೇಳಿರುವುದು ಅಂತೂ ತುಂಬಾ ಖಂಡನೀಯ. ರೋಲ್ ಕಾಲ್ ಆಗಿದ್ರೆ ಇವ್ರು ಯಾರಿಗೆ ಯಾವಾಗ ಎಲ್ ಕೊಟ್ಟಿದ್ದಾರೆ ಅದನ್ನು ಕೂಡ ಬಂದು ಅವರು ಸಾಬೀತುಪಡಿಸ್ಬೇಕಾಗತ್ತೆ ಅನ್ನುವಂಥದ್ದನ್ನ ನಾನು ಈ ಮೂಲಕ ತಿಳಿಸ್ತೀನಿ.